ಚಿಕ್ಕೋಡಿ ಜಿಲ್ಲೆ ಕನಸುಗಳು ಇನ್ನೂ ನನಸಾಗದೇ ಇರುವುದಕ್ಕೆ ಸಾರ್ವಜನಿಕರು ಮಿನಿ ವಿಧಾನಸೌಧದ ಎದುರು ಧರಣಿ ಹಮ್ಮಿಕೊಂಡಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಸ್ಥಾಪನೆಯ ಕನಸು ಗೆದ್ದವರು ಮತ್ತು ಶಾಸಕರಿಗಿಲ್ಲ ಎಂಬ ಆರೋಪ ಕೇಳಿಬಂದಿದೆ.
ಆಗ್ಲೇಬೇಕು, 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 ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ ಮಾಡದ ಜನಪ್ರತಿನಿಧಿಗಳಿಗೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಜನಪ್ರತಿನಿಧಿಗಳಿಗೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ ಬೇಕೇ ಬೇಕು.
ಧರಣಿಯಲ್ಲಿ ಭಾಗಿಯಾದ ಹೋರಾಟಗಾರರು ಈ ಚಳಿಗಾಲ ಅಧಿವೇಶನದಲ್ಲಿ ಚಿಕ್ಕೋಡಿಯನ್ನು ಅಧಿಕೃತ ಜಿಲ್ಲಾ ಎಂದು ಘೋಷಿಸುವಂತೆ ಸರ್ಕಾರಕ್ಕೆ ಪಟ್ಟು ಹಿಡಿದರು. ಈ ಸಂಬಂಧ ಸರ್ಕಾರದ ನಿರ್ಲಕ್ಷ್ಯವನ್ನ ಖಂಡಿಸಿ ಮುಂದಿನ ಹಂತದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ಹೇಳ್ತಾ ಇದ್ದೇನೆ. ಇನ್ನು ಯಾಕಪ್ಪ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ಇದು ಹಲವಾರು ದಿನಗಳ ಬೇಡಿಕೆ, ಇವತ್ತಿನ ಹತ್ ಇಪ್ಪತ್ತು ವರ್ಷದಿಂದ ಬೇಡಿಕೆ. ಈ ಬೇಡಿಕೆ ಈಗ ಚಳಿಗಾಲದ ಅಧಿವೇಶನದಲ್ಲಿ ಜಿಲ್ಲೆ ಆಗಬೇಕಂತ ಇವತ್ತಿನ ದಿನ ನಾವು ಸತ್ಯಾಗ್ರಹವನ್ನ ಕುಂಡಿ.
ಹೋರಾಟಗಾರರ ಪ್ರಕಾರ ಚಿಕ್ಕೋಡಿ ಜಿಲ್ಲೆ ಸ್ಥಾಪನೆಗೆ ಪ್ರಸ್ತುತ ರಾಜಕೀಯ ಕುತಂತ್ರವೇ ಕಾರಣವಾಗಿದೆ. ಈ ಕುತಂತ್ರದಿಂದಾಗಿ ಜನರ ಪ್ರಾಮಾಣಿಕ ಬೇಡಿಕೆ ಮತ್ತು ಆಶಯಗಳು ಇನ್ನೂ ವಿಳಂಬವಾಗುತ್ತಿವೆ ಎಂದು ಅವರು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರವು ತಕ್ಷಣ ಕ್ರಮ ಕೈಗೊಳ್ಳದಿದ್ದಲ್ಲಿ ಭವಿಷ್ಯದಲ್ಲಿ ಹೋರಾಟ ತೀವ್ರಗೊಳ್ಳಲಿದೆ ಎಂಬ ಎಚ್ಚರಿಕೆಯನ್ನು ಧರಣಿಕಾರರು ನೀಡಿದರು. ಜಿಲ್ಲಾ ಘೋಷಣೆಯೇ ನಮ್ಮ ಹಕ್ಕು ಎಂಬ ಘೋಷಣೆಯೊಂದಿಗೆ ಸಾರ್ವಜನಿಕರು ತಮ್ಮ ಬಲವನ್ನು ಪ್ರದರ್ಶಿಸಿದರು. ಸರ್ಕಾರದ ಸ್ಪಂದನೆ ಈ ಪ್ರತಿಭಟನೆಯ ಅಂತಿಮ ದಿಕ್ಕನ್ನು ನಿರ್ಧರಿಸಲಿದೆ.
ತೊಂಬತ್ತೇಳರಾಗ ಕೆ ಎಚ್ ಪಟೇಲ್ ಸಾಹೇಬ್ರ ಚಿಕ್ಕೋಡಿ ಜಿಲ್ಲೆ ಮಾಡಿದ್ರು. ಚಿಕ್ಕೋಡಿ ಜಿಲ್ಲೆ ಯಾಕೆ ಮಾಡಿದ್ರಪ್ಪ ಅಂದ್ರೆ, ಕರ್ನಾಟಕ ರಾಜ್ಯದಾಗ ವಿಶಾಲವಾದಂಥ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ಬೆಳಗಾವಿ ಜಿಲ್ಲೆ. ಇವತ್ತಿನ ತಾರೀಕಿಗೆ ಬೆಳಗಾವಿ ಜಿಲ್ಲೆ ಜನಸಂಖ್ಯೆ ಐವತ್ತು ಲಕ್ಷ. ಈಗ ರಾಮನಗರ ಆಗಲಿ, ವಿಜಯನಗರ ಆಗಲಿ, ಅವು ದಕ್ಷಿಣ ಕರ್ನಾಟಕದಾಗಿದ್ದ ಜಿಲ್ಲೆಗೆ ಜಿಲ್ಲೆಗಳ ಜನಸಂಖ್ಯೆ ಹತ್ತು ಲಕ್ಷ. ಅವ್ರು ಹತ್ತು ಲಕ್ಷ ಜನರಿಗೇನು ಹತ್ತು ಕಿಲೋ ಅಕ್ಕಿ ಕೊಡ್ತಾರೋ, ನಮ್ದು ಐವತ್ತು ಲಕ್ಷ ಜನರಿಗೂ ಹತ್ತು ಕಿಲೋ ಅಕ್ಕಿ ಕೊಡ್ತಾರೋ. ಅಂದ್ರೆ ಅನುದಾನದೊಳಗೆ ತಾರತಮ್ಯ. ಅವ್ರಿಗೆ ಎಷ್ಟು ಅನುದಾನ ಸಿಗೈತಿ ಅಟ್ಟ ನಮ್ಗೆ ಅನುದಾನ ಸಿಗೈತಿ. ಮತ್ತು ವಿಶಾಲವಾದಂಥ ಜಿಲ್ಲೆ ಇಲ್ಲಿ ಒಬ್ಬರೇ ಎಸ್ ಪಿ ಇದಾರು, ಒಬ್ಬರೇ ಜಿಲ್ಲಾಧಿಕಾರಿ ಇದಾರೆ. ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಸಾಹೇಬ್ರ ರೀತಿ ಪ್ರತಿಯೊಂದು ಊರಿಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹತ್ತು ಪಟ್ಟು ಜನಸಂಖ್ಯೆ ಹೆಚ್ಚಾಗೈತಿ ನಮ್ದು. ಆದ್ರೂ ಸುತ್ತ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಜಿಲ್ಲೆ ಮಾಡಾಕ್ತಾ ಇರಲಿಲ್ಲ. ಇದು ಯಾಕೆ ಮಾಡಾಕ್ತಾ ಇರಲಿಲ್ಲ? ನಮ್ದ ಉತ್ತರ ಕರ್ನಾಟಕ ಭಾಗದಾಗ ಬರ್ತಿ, ನಮ್ದು ಕಲ್ಯಾಣ ಕರ್ನಾಟಕ ಭಾಗದಾಗ ನೀವು ನೋಡಿದಿರಿ, ಕಲ್ಯಾಣ ಕರ್ನಾಟಕದಾಗ ಒಂದು ರಸ್ತೆ ಸರಿ ಇಲ್ಲ, ಮಧ್ಯಮ ವರ್ಗದವ್ರು ಇನ್ನೂ ತನಕ ಅಭಿವೃದ್ಧಿ ಆಗಿಲ್ಲ, ನೀರಾವರಿಗಳಿಲ್ಲ, ಶಿಕ್ಷಣ ಕ್ಷೇತ್ರ ಇಲ್ಲ, ಏನೂ ಇಲ್ಲ ಉತ್ತರ ಕರ್ನಾಟಕದಾಗ. ಉತ್ತರ ಕರ್ನಾಟಕದಾಗ ನುಸ್ತ ವಲಸೆ ಹೋಗೋದು, ಬೇರೆ ರಾಜ್ಯದಾಗ ಹೋಗಿ ದುಡ್ಡು ತಿನ್ನೋದು, ಗೋವಾ ಮಹಾರಾಷ್ಟ್ರ ದುಡ್ಡು ತಿನ್ನೋ ಪರಿಸ್ಥಿತಿ ಐತಿ. ಅದ್ರಾಗ ಚಿಕ್ಕೋಡಿ ಭಾಗದವ್ರೆಲ್ಲ ಮಹಾರಾಷ್ಟ್ರದಾಗ ದುಡಿಯಾಕ ಹೋಗ್ಬೇಕಿತ್ತು, ಉದ್ಯೋಗಗಳಿಲ್ಲ. ಅದಕ್ಕೆ ಉದ್ಯೋಗ ಹೆಚ್ಚಾಗಬೇಕಾದ್ರೆ ಬೆಳಗಾವಿ ಜಿಲ್ಲೆ ಹೊಡಿಬೇಕು. ಬೆಳಗಾವಿ ಜಿಲ್ಲೆ ಹೊಡೆದು ಚಿಕ್ಕೋಡಿ ಮತ್ತು ಗೋಕಾಕ್ ಎರಡೂ ಮಾಡಿ ನಮ್ದೇನು ಅಭ್ಯಂತರ ಇಲ್ಲ. ಗೋಕಾಕ್ ಜಿಲ್ಲೆ ಆಗಾಕ ನಮ್ದೇನು ವಿರೋಧಿಲ್ಲ.
ಜನಪ್ರತಿನಿಧಿ ಜನಪ್ರತಿನಿಧಿ ಇಚ್ಛಾಶಕ್ತಿ ಕೊರತೆದಿಂದ ನಾವು ಇಪ್ಪತ್ತೈದು ವರ್ಷ ಆಗಿತ್ತು ರೀ. ಇಪ್ಪತ್ತೈದು ವರ್ಷ ಆಯ್ತು ಜನಪ್ರತಿನಿಧಿಗಳು ಮನಸ್ಸು ಮಾಡಕ್ತಾ ಇರಲ್ಲ, ಅವ್ರು ಜಿಲ್ಲಾ ಮಾಡಕ್ತಾ ಇರಲ್ಲ. ಅವ್ರು ಯಾಕೆ ಜಿಲ್ಲಾ ಮಾಡಂದ್ರೆ ಮಂದಿ ಬೆಳಿತಾರ, ಮಂದಿ ಬೆಳಿಬಾರ್ದು ಏನು ಉದ್ದೇಶ ಐತೆ ಅಂತ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ವಿದ್ಯಾವಂತರೆಲ್ಲ ತಿರ್ಗಾಡಕತ್ತಿದ್ದಾರೆ, ಉದ್ಯೋಗ ಇಲ್ಲ. ಉದ್ಯೋಗ ಸಿಗ್ಬೇಕಾದ್ರೆ ಇಲ್ಲಿ ಚಿಕ್ಕೋಡಿ ಜಿಲ್ಲಾ ಹತ್ರ ಕೈಗಾರಿಕೆಗಳು ಬರ್ತಾವೆ, ಎಲ್ಲ ಆಫೀಸ್ಗಳು ಬರ್ತಾವೆ, ಆಫೀಸ್ದಾಗ ಸಿಬ್ಬಂದಿಗಳು ಹೆಚ್ಚಾಗ್ತಾರೆ, ಮತ್ತು ಈ ಕೈಗಾರಿಕೆ ಬಂದ್ರೆ ಉದ್ಯೋಗ ಹೆಚ್ಚಾಗ್ತಾವೆ, ನೀರಾವರಿ ಆಗ್ತೈತಿ, ಇದೆಲ್ಲ ಸಾಕಷ್ಟು ಅಭಿವೃದ್ಧಿ ಆಗಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಬೆಳವಣಿಗೆ ಆಗ್ತೈತಿ. ಈ ಬೆಳವಣಿಗೆ ಸಹಿಸಲಾರದಂಥ ಜನ ಏನೈತಿ ಅಲ್ಲಿ ಕಡೆ ಆರ್ಸಾತಾರೆ.
ಸರ್, ಈ ಹಿಂದೆ ಕೂಡ ಶಾಸಕರು, ಸಂಸದರು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಜಿಲ್ಲಾ ಘೋಷಣೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು ಸರ್.
ಸಿದ್ದರಾಮಯ್ಯ ಸಾಹೇಬ್ರು ಮಾಡಕ್ ತಯಾರದಾರ.
ಅವಾಗ ಕೂಡ ತಾವು ಧರಣಿ ಮಾಡಿದ್ರಿ, ನೀವು ಕೂಡ ಧರಣಿ ಮಾಡ್ತಾ ಇದ್ದೀರಿ. ಇದಕ್ಕೆ ನೀವು ಸ್ಪಂದನೆ ನೀಡ್ತಾ ಇಲ್ಲ. ಬಟ್ ಇದೇ ಧರಣಿ ಪದೇ ಪದೇ ಅಧಿವೇಶನ ಮಾತ್ರ ಸೀಮಿತ ಆಗ್ಬಾರ್ದು ಅಂತ ಸರ್. ಯಾಕಂದ್ರೆ ಇದಕ್ಕೊಂದು ಅಂತ್ಯ ಹಾಡ್ಬೇಕಂದ್ರೆ ಏನ್ ಮಾಡ್ಬೇಕಂತ
ಈಗ ನೋಡ್ರಿ, ರಾಜಕಾರಣದೊಳಗೆ ಹೊಸದೇನು ಸುಳ್ಳು ಹೇಳೋದು, ಪ್ರತಿಯೊಬ್ಬರು ಸುಳ್ಳು ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರದ ಬಂತು, ಆ ಕಾಂಗ್ರೆಸ್ ಸರ್ಕಾರ ಇಲೆಕ್ಷನ್ ಅದ.
ಮಾತ್ರ ಸೀಮಿತ ಆಗ್ಬಾರ್ದು ಅಂತ ಸರ್. ಯಾಕಂದ್ರೆ ಇದಕ್ಕೊಂದು ಅಂತ್ಯ ಹಾಡ್ಬೇಕಂದ್ರೆ ಏನ್ ಮಾಡ್ಬೇಕಂತ
ಈಗ ನೋಡ್ರಿ, ರಾಜಕಾರಣದೊಳಗೆ ಹೊಸದೇನು ಸುಳ್ಳು ಹೇಳೋದು, ಪ್ರತಿಯೊಬ್ಬರು ಸುಳ್ಳು ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರದ ಬಂತು, ಆ ಕಾಂಗ್ರೆಸ್ ಸರ್ಕಾರ ಇಲೆಕ್ಷನ್ ಅದ, ಕಾಂಗ್ರೆಸ್ ಸರ್ಕಾರದವ್ರು ಏನ್ ಹೇಳ್ತಾರೆ, ಬಿಜೆಪಿ ನಮ್ಮ ಸರ್ಕಾರ ಬರ್ಲಿ ಜಿಲ್ಲಾ ಮಾಡ್ತೇವೆ, ಬಿಜೆಪಿದವ್ರು ಹೇಳ್ತಾರೆ ನಮ್ಮ ಸರ್ಕಾರ ಬರ್ಲಿ ಜಿಲ್ಲಾ ಮಾಡ್ತೇವೆ. ಈಗ ಈಗಾಗಲೇ ಎಲ್ಲ ಸರ್ಕಾರಗಳು ಆತು ರೀ. ಕಾಂಗ್ರೆಸ್ ಸರ್ಕಾರ ಆತು, ಬಿಜೆಪಿ ಸರ್ಕಾರ ಆತು, ಜೆ ಡಿ ಎಸ್ ಸರ್ಕಾರ ಆತು, ಸಮ್ಮಿಶ್ರ ಸರ್ಕಾರ ಆತು, ಎಲ್ಲ ಸರ್ಕಾರ ಆಗಿದಾವ, ಎಲ್ಲರೂ ಜಿಲ್ಲಾ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತ ವೇದಿಕೆ ಮ್ಯಾಗ ಬಂದ್ರೆ ಒಟ್ಟು ಎರಡು ಎರಡು ಟೈಮ್ದಾಗ ಅಟ್ಟ ನಮ್ಗೆ ನೆನೆಸ್ತಾರ. ಒಂದು ಇಲಾ ಇಲೆಕ್ಷನ್ ಬಂದಾಗ, ಒಂದು ಅಧಿವೇಶನ ಬಂದಾಗ ಜಿಲ್ಲಾ ಮಾಡ್ತೇವೆ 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 ಅಷ್ಟೇ. ಅದು ಅದು ಇಲ್ಲಿವರೆಗೆ ಮಾಡಕ್ ತಯಾರಿಲ್ಲ. ಕೂಡಲೇ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ಡಿಕ್ಲೇರ್ ಆಗಬೇಕು. ಮತ್ತು ಜನರದ್ದು ಬೇಡಿಕೆ ಇತ್ತದ, ನಾವು ಐವತ್ತು ಲಕ್ಷ ಜನರಿಗೆ ಅನ್ಯಾಯ ಆಗತೈತಿ, ಕೂಡಲೇ ಮಾಡಲಿಲ್ಲ ಅಂತಂದ್ರೆ ಬರೋ ದಿವಸದೊಳಗೆ ಸಂಜು ಬಡಿಗೇರವರ ಮತ್ತು ಹಾಗೂ ಸಂತೋಷ್ ಪೂಜಾರಿ ನಮ್ಮೆಲ್ಲ ಟೀಮ್ ತಗೊಂಡೈತಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀವಿ.
ಸರ್, ಕೇವಲ ಎಚ್ಚರಿಕೆ ಕೊಡೋ ಮಾತ್ರಕ್ಕೆ ಅವ್ರಿಗೆ ಸೀಮಿತವಾಗಿಲ್ಲ. ಯಾಕಂದ್ರೆ ಪದೇ ಪದೇ ಅವರು ಹೋರಾಟ ಮಾಡ್ತಾರೋ ಕೈ ಬಿಡ್ತಾರ ಅನ್ನೋ ಒಂದು ಅವ್ರಿಗೆ ಇಂಟೆನ್ಷನ್ ಇದೆ ಸರ್. ಇವಾಗ ಈಗ ಇದೇ ಅಧಿವೇಶನದೊಳಗಡೆ ಒಂದ್ ವೇಳೆ ಜಿಲ್ಲಾ ಹೋರಾಟ ಜಿಲ್ಲಾ ಹೋರಾಟದಿಂದ ಜಿಲ್ಲಾ ಆಗ್ಲಿಲ್ಲ ಅಂದ್ರೆ ಏನ್ ಕೈ ಕ್ರಮ ಕೈಗೊಳ್ತೀರಂತ?
ಈಗ ನೋಡ್ರಿ, ಈಗ ಜಿಲ್ಲಾ ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜೀವ್ ಬಡಿಗೇರ್ ಅವ್ರು ಏನು ಹೇಳ್ತಾರೆ ಆ ಪ್ರಕಾರ ಪ್ರತ್ಯೇಕ ಕಲ್ಯಾಣ ಕರ್ನಾಟಕ ಉತ್ತರ ಭಾಗ ನಮ್ಗೆ ಒಡೆದು ಬಿಡ್ರಿ, ಕಲ್ಯಾಣ ಕರ್ನಾಟಕ ರಾಜ್ಯ ಹೊಸ ರಾಜ್ಯ ಸ್ಥಾಪನಾ ಮಾಡಕ್ ನಾವು ಪ್ರಯತ್ನ ಮಾಡ್ತೀವಿ.
ಈಗೇನ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂಗಪ್ಪ ಅವರಾಗಿರ್ಬೋದು, ಚಂದ್ರಕಾಂತನ ಹುಕ್ಕೇರಿ ಅವರಾಗಿರ್ಬೋದು, ಸಂಜೀವನ ಬಡಿಗೇರ್ ಆಗಿರ್ಬೋದು, ಆಗ ಸಂತೋಷ್ ಪೂಜಾರಿ ಆಗಿರ್ಬೋದು, ನಾವು ಸುಮಾರು ವರ್ಷದಿಂದ ನಾವು ನೋಡಕತ್ತಾಗಿಂದನೂ ಜಿಲ್ಲೆ ಜ ಈಗೇನ ಅಣ್ಣಗಳು ಹೇಳಿದ್ರಲ್ಲ, ಜನಪ್ರತಿನಿಧಿಗಳು ಬರೀ ಚುನಾವಣೆ ಬಂದಾಗ ಜಿಲ್ಲೆ ಘೋಷಣೆ ಮಾಡ್ತೀನಿ ಅಂತ ಹೇಳುವಂದ ಉದ್ದೇಶ ಅದು ಖಾಯಂ ಐತೆ. ಎಷ್ಟು ಸರ ಅಂತ ಇಲೆಕ್ಷನ್ ಮಾಡ್ತಾರೆ ಇದನ್ನ ಹೇಳ್ಕೊಂಡ?
ಎಷ್ಟು ಸಲ ಎಲೆಕ್ಷನ್ ಮಾಡ್ತಾರೆ? ಬರೀ ಜಿಲ್ಲೆ ಮಾಡ್ತೀನಿ, ಜಿಲ್ಲೆ ವಿಭಜಿಸ್ತೀನಿ, ಅವ್ರು ಹೇಳ್ತಾರೆ ಇವ್ರು. ನಾವು ಯಾವುದಕ್ಕೂ ನಮ್ಮ ಜಿಲ್ಲಾ ಹೋರಾಟ ಸಮಿತಿ, ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಯಾವ ಜಿಲ್ಲೆಗೂ ನಾವು ವಿರೋಧ ಮಾಡಿಲ್ಲ. ಮಾಡ್ಕೋರಿ, ನೀವು ಗೋಕಾಕ್ ಬೇಕಾದ್ರೆ ಗೋಕಾಕ್ ಮಾಡ್ಕೋರಿ, ನಮಗೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅನ್ನೋದು ನಮ್ದು ಏನ ಉದ್ದೇಶ ಐತಿ. ನಮ್ಗೆ ಚಿಕ್ಕೋಡಿ ಜಿಲ್ಲೆ ಆಗ್ಲಿ ಅನ್ನೋದು ಅಷ್ಟೇ ಐತಿ ನಮ್ದು ಉದ್ದೇಶ. ಈಗ ನೋಡ್ರಿ, ನೀವು ಅಥಣಿಯಿಂದ ಇಲ್ಲಿ ತನಕ ಬರಬೇಕಾಗ್ತೈತಿ, ಬೆಳಗಾವಿಗೆ ಹೋಗ್ಬೇಕಾದ್ರೆ ಸಾಧ್ಯನಾ? ಒಂದ್ ದಿವಸ ಹೋಗಿ ಬರಕ್ ಸಾಧ್ಯ ಐತಿ? ಅಥಣಿ ಗಡಿಯಿಂದ ಬೆಳಗಾವಿಗೆ ಹೋಗಿ ಒಂದ್ ಏನಾರ ಕೆಲಸ ಇದ್ರೆ ಡಿ ಸಿ ಆಫೀಸ್ ಅವ್ರಿಗೆ ಹೋಗಿ ಭೇಟಿ ಆಗ್ಬೇಕಂದ್ರೆ ಆಗ್ತದೆ, ಬೇರೆ ಯಾವ್ದಕ್ಕೂ ಆಗಂಗಿಲ್ಲ. ಅದಕ್ಕಾಗಿ ನಮ್ಗೆ ಚಿಕ್ಕೋಡಿ ಸನೇಕ ಆಗ್ತೈತಿ. ನಾವು ಜಿಲ್ಲಾ ಆಗ್ಲಿ, ನಾವು ಈಗಿಂದಲ್ಲ, ಇದು ಅವಾಗ ಆಗಿ ಹೋಗಿತ್ತು ಜಿಲ್ಲಾ. ಆದ್ರೂ ಯಾಕೆ ಜನಪ್ರತಿನಿಧಿಗಳು ಕೊರತೆ ಐತೆ ಗೊತ್ತಿಲ್ಲ, ಏನು ಅವ್ರದ್ದು ಉದ್ದೇಶ ವಿಷಯ ಗೊತ್ತಿಲ್ಲ. ಏನ್ ಚುನಾವಣೆ ಬರೋ ಸಂಬಂಧ ಅದು ಬರೀ ಜಿಲ್ಲೆ ಮಾಡ್ತಾನೆ ಅಂತ ಹೇಳೋದ, ಚುನಾವಣೆ ಬಂದ ನಂತರ ಮತ್ತೆ ಅದನ್ನ ಹೇಳ್ಕೊತ ಹೋಗೋದ ಆಗಬಾರದು. ಈ ಸಲ ಆಗ್ಲಿಲ್ಲ ಆದ್ರೆ ಉಗ್ರವಾದ ಹೋರಾಟವನ್ನ ನಮ್ಮ ಸಂಜೀವನ ಬಡಿಗೇರವ್ರ ನೇತೃತ್ವದಾಗ, ಚಂದ್ರಕಾಂತನ ಹುಕ್ಕೇರಿ ಅವ್ರ ನೇತೃತ್ವದಾಗ ನಾವು ಮಾಡ್ತೇವೆ ಅಂತ ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೀವಿ.
ನಿಮ್ಮ ಜಿಲ್ಲಾ ಹೋರಾಟಕ್ಕೆ ಈಗ ಯಾವ ಸಂಘಟನೆಗಳು ಕೈ ಜೋಡಿಸಿದಾವೆ?
ಈಗ ಎಲ್ಲ ಸಂಘಟನೆ ಇದಾವ್ರಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಸಂಘಟನೆಗಳು ನಮ್ಮ ಜೊತೆಗಿದಾವು. ಈಗ ಮತ್ತೆ ಇನ್ನು ಬರೋ ದಿನಮಾನದಾಗ ಅವ್ರವ್ರ ಪ್ರತಿ ಇಲ್ಲಿ ಬಂದು ನಮ್ಮ.